ನೀವು ನಿಮ್ಮ ಸಂಗಾತಿಯನ್ನು ಪ್ರತಿ ರಾತ್ರಿ ತಬ್ಕೊಂಡು ಮಲಗ್ತೀನಿ ಅಂದ್ರೆ ಮಾತ್ರ ಹೇಳ್ತೀವಿ ಈ ವಿಷಯ. ತಮಾಷೆಗೂ ಹೆಂಡತಿಯನ್ನು ಬಿಡುವುದಿಲ್ಲ, ಆಕೆಯ ಜೊತೆಯಲ್ಲೇ ಇರುತ್ತೇನೆ, ರಾತ್ರಿ ಹೊತ್ತು ಇಬ್ಬರೂ ಅಪ್ಪಿಕೊಂಡು ಮಲಗ್ತೀವಿ ಅನ್ನೋರು ಈ ಕಡೆ ಒಂಚೂರು ನೋಡಿ. ಹೆಂಡತಿ ಜೊತೆ ಖುಷಿಯಾಗಿ ಕಾಲ ಕಳೆಯೋದು ಅಂದ್ರೆ ಸ್ವರ್ಗ ಇದ್ದಂಗೆ ಅಂತ ಯಾರೋ ಒಬ್ಬ ರಸಿಕ ಹೇಳಿದ ನೆನಪು. ಆದರೆ ಇದು ಅವನೊಬ್ಬನಿಗೆ ಸೀಮಿತವಾಗಬೇಕು ಎಂದೇನಿಲ್ಲ, ಪ್ರತಿಯೊಬ್ಬರಿಗೂ ಅನ್ವಯವಾಗುತ್ತದೆ. ಮದುವೆಯಾದ ನಂತರದಲ್ಲಿ ಇಬ್ಬರೂ ಜೊತೆಯಲ್ಲಿ ಖುಷಿಯಾಗಿರುವುದು, ರೋಮ್ಯಾನ್ಸ್ ಮಾಡುವುದು ಇದ್ದೇ ಇರುತ್ತದೆ. ತಬ್ಬಿಕೊಂಡು ಮಲಗುವುದರಿಂದ ಸಿಗುವ ಪ್ರಯೋಜನಗಳು. ಸರಸವಿರಸ ಎಲ್ಲವೂ ಇದ್ದರೆ ಜೀವನ ಸುಂದರಮಯವಾಗಿರುತ್ತದೆ. ಆದರೆ ಇಲ್ಲೊಂದು ವಿಷಯವನ್ನು ನಾವು ಹೇಳಲೇಬೇಕು. ಏನೆಂದರೆ ಯಾರು ರಾತ್ರಿ ಹೊತ್ತು ತಮ್ಮ ಸಂಗಾತಿಯನ್ನು ಅಪ್ಪಿಕೊಂಡು ಮಲಗಲು ಬಯಸುತ್ತಾರೆ ಅವರು ಇದರ ಸಂಗಾತಿಗಳಿಗಿಂತ ಹೆಚ್ಚು ಖುಷಿಯಾಗಿ ಮತ್ತು ಆರೋಗ್ಯವಾಗಿರುತ್ತಾರೆ ಎಂದು ಸಂಶೋಧನೆ ಹೇಳುತ್ತದೆ. ತಬ್ಬಿಕೊಂಡು ಮಲಗುವುದರಿಂದ ಸಿಗುವ ಖುಷಿ ಮತ್ತು ಸಂತೋಷ ಜೊತೆಗೆ ಬೇರೆ ಬಗೆಯ ಲಾಭಗಳು ಹೇಗಿರುತ್ತವೆ ಎಂಬುದನ್ನು ಈ ಲೇಖನದಲ್ಲಿ ನೋಡೋಣ. ಒಳ್ಳೆಯ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಸಂಗಾತಿಯನ್ನು ಮನಸ್ಫೂರ್ತಿಯಾಗಿ ತಬ್ಬಿಕೊಂಡು ಮಲಗುವುದರಿಂದ ಮನಸ್ಸಿಗೆ ಸಂತೋಷ ಉಂಟಾಗುತ್ತದೆ. ಇದರಿಂದ ದೇಹದಲ್ಲಿ ಆಕ್ಸಿಟೋಸಿನ್ ಎಂಬ ಒಳ್ಳೆಯ ಹಾರ್ಮೋನ್ ಹೆಚ್ಚಾಗಿ ಬಿಡುಗಡೆಯಾಗುತ್ತದೆ ಮತ್ತು ನಮ್ಮ ಮನಸ್ಸಿಗೆ ಇದರಿಂದ ಹೆಚ್ಚು ಖುಷಿಯಾಗಿ ನಮ್ಮ ಸುತ್ತಮುತ್ತ ಇರುವುದೆಲ್ಲ ಸಕಾರಾತ್ಮಕವಾಗಿ ಮನಸ್ಸಿಗೆ ಸಂತೋಷ ನೀಡುವಂತೆ ಕಾಣುತ್ತದೆ. ಮಾನಸಿಕ ಒತ್ತಡ ನಿವಾರಣೆಯಾಗುತ್ತದೆ. ನಿಮ್ಮ ಸಂಗಾತಿಯನ್ನು ಮುದ್ದು ಮಾಡುವುದರಿಂದ ಮತ್ತು ರಾತ್ರಿ ಹೊತ್ತು ಅಪ್ಪಿಕೊಂಡು ಮಲಗುವುದರಿಂದ ಇಡೀ ದಿನದ ಮಾನಸಿಕ ಒತ್ತಡ ಮತ್ತು ಗೊಂದಲ ಸಾಕಷ್ಟು ದೂರವಾಗುತ್ತದೆ. ಮನಸ್ಸಿಗೆ ತುಂಬಾ ಹಿತ ಎನಿಸುತ್ತದೆ ಮತ್ತು ನೀವು ಹೆಚ್ಚು ಖುಷಿಯಾಗಿರಲು ಸಾಧ್ಯವಾಗುತ್ತದೆ. ನಿಮ್ಮ ಮರುದಿನ ಬೆಳಗ್ಗೆ ಕೂಡ ಖುಷಿಯಾಗಿ ಪ್ರಾರಂಭವಾಗುತ್ತದೆ. ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ. ಮೊದಲೇ ಹೇಳಿದಂತೆ ಆಕ್ಸಿಟೋಸಿನ್ ಎನ್ನುವ ಸಂತೋಷ ಉಂಟು ಮಾಡುವ ಹಾರ್ಮೋನ್ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುವ ಕೆಲಸ ಮಾಡುತ್ತದೆ. ಇದರಿಂದ ನಿಮ್ಮ ದೇಹಕ್ಕೆ ಎದುರಾಗುವ ಸೋಂಕುಗಳು ದೂರವಾಗುತ್ತವೆ. ಇದರಿಂದ ಆರೋಗ್ಯಕರವಾದ ದೇಹ ನಿಮ್ಮದಾಗುತ್ತದೆ ಮತ್ತು ನೀವು ಹುಷಾರು ತಪ್ಪುವ ಸಾಧ್ಯತೆ ಬರುವುದಿಲ್ಲ ಎಂಬ ಭರವಸೆಯನ್ನು ವೈದ್ಯರು ನೀಡುತ್ತಾರೆ. ಇದರಿಂದ ನಿಮ್ಮ ಸಂಬಂಧ ಗಟ್ಟಿಯಾಗುತ್ತದೆ. ನಿಮ್ಮ ಹಾಗೂ ನಿಮ್ಮ ಸಂಗಾತಿ ಇಬ್ಬರ ಸಂಬಂಧ ಗಟ್ಟಿಯಾಗಿ ಉಳಿಯಬೇಕು ಎಂದರೆ ನಿಮ್ಮ ಮಧ್ಯೆ ಸಂವಹನ ಇರಲೇಬೇಕು ಮತ್ತು ಇದು ಒಂದು ಸಂಬಂಧದಲ್ಲಿ ತುಂಬಾ ಮುಖ್ಯ ಕೂಡ. ಇದರ ಜೊತೆಗೆ ಪ್ರೀತಿ, ಪ್ರೇಮ, ಪ್ರಣಯ ಇದ್ದರಂತೂ ನಿಮ್ಮ ಸಂಬಂಧ ಬಿಡಿಸಲಾರದಷ್ಟು ಗಟ್ಟಿಯಾಗುತ್ತದೆ. ಎಂತಹ ಸಂದರ್ಭದಲ್ಲಿಯೂ ನೀವಿಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟು ಇರಲಾರದಷ್ಟು ಖುಷಿಯಾಗಿರುತ್ತೀರಿ.